ಕೋಟ್ಯಾಂತರ ಮರಗಳನ್ನ ನೆಟ್ಟು ಅದನ್ನ ಪೋಷಣೆ ಮಾಡಿ ಇಡೀ ನಾಡಿಗೆ ಪರಿಸರದ ಜಾಗೃತಿಯನ್ನು ಮೂಡಿಸಿದಂತ ಸಾಲು ಮರದ ತಿಮ್ಮಕ್ಕ ನಿಧನವಾದ ಹಿನ್ನೆಲೆಯಲ್ಲಿ ಹುಬ್ಬಳ್ಳಿಯ ಚೆನ್ನಮ್ಮ ಸರ್ಕಲ್ ಬಳಿ ಇಂದು ಉತ್ತರ ಕರ್ನಾಟಕ ಆಟೋ ಚಾಲಕರ ರಿಕ್ಷಾ ಸಂಘದ ವತಿಯಿಂದ ಸಾಲು ಮರದ ತಿಮ್ಮಕ್ಕ ಅವರಿಗೆ ಶ್ರದ್ಧಾಂಜಲಿ ಸಲ್ಲಿಸಲಾಯಿತು. ಸಾಲು ಮರದ ತಿಮ್ಮಕ್ಕಳ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಿ ನಮನ ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ಉತ್ತರ ಕರ್ನಾಟಕ ಆಟೋ ಚಾಲಕರ ಸಂಘದ ಅಧ್ಯಕ್ಷ ಶೇಖರಯ್ಯ ಮಠಪತಿ ಮಾತನಾಡಿ, ಸಾಲು ಮರದ ತಿಮ್ಮಕ್ಕ ಈ ನಾಡಿಗೆ ಕೊಟ್ಟಂತ ಕೊಡುಗೆ ಎಂದಿಗೂ ಮರೆಯಲಾಗದು. ಅವರ ಪರಿಸರ ಕಾಳಜಿ, ಕೋಟ್ಯಾಂತರ ಸಸಿಗಳನ್ನು ನೆಟ್ಟು ಪೋಷಣೆಯನ್ನು ಮಾಡಿದಂತ ಮಹಾನ್ ಧೀಮಂತೆ ಅಂತ ದೊಡ್ಡ ಪರಿಸರ ಕಳಕಳಿ ಉಳಿದಂತ ಸಾಲುಮರದ ತಿಮ್ಮಕ್ಕಳನ್ನು ನಾವು ಕಳೆದುಕೊಂಡಿದ್ದೇವೆ. ಇಡೀ ನಾಡಿಗೆ ದೊಡ್ಡ ಒಂದು ಅನ್ಯಾಯ ಆಗಿದೆ, ತುಂಬಲಾರದ ನಷ್ಟ ಆಗಿದೆ ಅಂತ ಸಾಲುಮರದ ತಿಮ್ಮಕ್ಕಳ ನೆನಪು ಸದಾ ಇರಬೇಕು. ಕೇಂದ್ರ ಮತ್ತು ರಾಜ್ಯ ಸರ್ಕಾರ ಸಾಲುಮರದ ತಿಮ್ಮಕ್ಕಳಿಗೆ ಜೀವಮಾನ ಸಾಧನೆಯನ್ನ ಪ್ರಶಸ್ತಿ ಕೊಡಬೇಕು. ಕೇವಲ ಪದ್ಮಶ್ರೀ, ರಾಜ್ಯೋತ್ಸವ ಪ್ರಶಸ್ತಿಗೆ ಮಾತ್ರ ಸೀಮಿತ ಆಗಬಾರದು. ಮರಣೋತ್ತರ ನಂತರ ದೊಡ್ಡ ಪ್ರಶಸ್ತಿಯನ್ನ ಸಾಲುಮರದ ತಿಮ್ಮಕ್ಕಳಿಗೆ ಕೊಡಬೇಕು ಎಂದು ಒತ್ತಾಯಿಸಿದರಷ್ಟೇ ಅಲ್ಲ, ಇಂದಿನ ಯುವ ಜನಾಂಗಕ್ಕೆ ಸಾಲುಮರದ ತಿಮ್ಮಕ್ಕಳ ಸಾಧನೆ, ಅವಳ ಸೇವೆ ತಿಳಿಯಬೇಕು ಎಂದರು.
ಇವತ್ತು ಇಡೀ ಕರ್ನಾಟಕದ ಆಸ್ತಿ ನಮ್ಮ ತಾಯಿ ಸಾಲುಮರದ ತಿಮ್ಮಕ್ಕ ತಾಯಿಯವರು, ಆ ತಾಯಿಗೆ ಆಸ್ಪತ್ರೆಯಲ್ಲಿ ಕೊನೆ ಉಸಿರು ಎಳೆದಿದ್ದಾರೆ. ಇವತ್ತು ನಮ್ಮ ರಾಜ್ಯದಲ್ಲಿ ಅಷ್ಟೇ ಅಲ್ಲ, ಹೊರ ರಾಜ್ಯದಲ್ಲಿ ಕೂಡ, ಹೊರದೇಶದಲ್ಲಿ ಕೂಡ ಅವರ ಅಭಿಮಾನಿಗಳಿದ್ದಾರೆ. ಇವತ್ತು ಸಾಲುಮರ ತಿಮ್ಮಕ್ಕ ಅಂದರೆ ನಮ್ಮ ಹೆತ್ತ ತಾಯಿ. ಆ ಹೆತ್ತ ತಾಯಿ ಆಕ್ಸಿಜನ್ ಬೇಕಾಗಿರಲಿಲ್ಲ. ಈಗಿನ ಇವತ್ತಿನ ಜನಕ್ಕೆ ಆಕ್ಸಿಜನ್ ಬೇಕಾಗಿಲ್ಲ ಅಂತ ಯಾಕೆ ಹೇಳ್ತೀವಂದರೆ, ಅವರ ಜೀವನನೇ ಗಿಡ ಮರಗಳ ಬೆಳೆಸಲಿಕ್ಕೆ ಅವ್ರ ಜೀವನನೇ ಮುಡುಪಾಗಿಟ್ಟಂಥ ನಮ್ಮ ತಾಯಿಯವರು. ಇವತ್ತು ನಮ್ಮೆಲ್ಲರನ್ನು ಸುಮಾರು ಕರ್ನಾಟಕದಲ್ಲಿ 7 ಕೋಟಿ ಕನ್ನಡಿಗರನ್ನ ಅಗಲಿದ್ದಾರೆ. ಅವ್ರಿಗೆ ಆತ್ಮಕ್ಕೆ ಶಾಂತಿ ಕೋರಿ ಕಿತ್ತೂರು ರಾಣಿ ಚೆನ್ನಮ್ಮನ ಮುಂಭಾಗದಲ್ಲಿ ನಾವು ಅವರ ಶ್ರದ್ಧಾಂಜಲಿಯನ್ನು ಹಮ್ಮಿಕೊಂಡಿದ್ದೀವಿ. ಉತ್ತರ ಕರ್ನಾಟಕ ಆಟೋ ರಿಕ್ಷಾ ಚಾಲಕರ ಸಂಘ, ಹುಬ್ಬಳ್ಳಿ ಆಟೋ ಮಾಲಕರ ಚಾಲಕ ಸಂಘದಿಂದ ಸರ್ಕಾರ ಅವರ ಕಂಚಿನ ಪುತ್ಥಳಿಯನ್ನು ಅವರ ಹುಟ್ಟೂರಿನಲ್ಲಿ ಸ್ಥಾಪನೆ ಮಾಡಬೇಕು. ಯಾಕಂದರೆ ಆ ತಾಯಿ ಮಾಡಿದ್ದು ಅಷ್ಟಿಷ್ಟ ಒಂದು ಕೆಲಸ ಅಲ್ಲ, ಇಡೀ ದೇಶಕ್ಕೆ ಮಾದರಿಯಾಗಿರುವಂಥ ತಾಯಿ ಕುಂದಿರ್ಲಿಕ್ಕೆ ನೆರಳು ಮಾಡಿದ್ದಾರೆ.
ಪದ್ಮ ಶ್ರೀ ಪ್ರಶಸ್ತಿಯನ್ನು ಪಡ್ಕೊಂಡಿದ್ದಾರೆ. ರಾಜ್ಯದಲ್ಲಿ ಅನೇಕ ಪ್ರಶಸ್ತಿಗಳು ನೀಡಿದ್ದಾರೆ. ಇವತ್ತು ಪದ್ಮಶ್ರೀ ಪ್ರಶಸ್ತಿ ಕೊಡಬೇಕು. ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಆಲೋಚನೆ ಮಾಡಿ ನಮ್ಮ ತಾಯಿ ಸಾಲುಮರದ ತಿಮ್ಮಕ್ಕನಿಗೆ ಪ್ರಶಸ್ತಿ ನೀಡಬೇಕು. ಯಾಕಂದರೆ ಅವರು ಮಾಡಿದಂಥ ಸಾಧನೆ, ಅವರು ಮಾಡಿದಂಥ ಕೆಲಸ ಕಾರ್ಯಗಳು ಇಡೀ ದೇಶದಲ್ಲಿ ಕೊಂಡಾಡುವಂಥ ಕೆಲಸಗಳಾಗಿದ್ದಾವೆ. ಹಾಗಾಗಿ ನಾನು ಕೇಂದ್ರ ಸರ್ಕಾರಕ್ಕೆ, ರಾಜ್ಯ ಸರ್ಕಾರಕ್ಕೆ ನಾನು ಮನವಿ ಮಾಡ್ತೇನೆ, ಇವ್ರಿಗೆ ಇವತ್ತು ಪ್ರಶಸ್ತಿ ನೀಡಿ ಗೌರವಿಸಬೇಕು, ಅವ್ರ ಹುಟ್ಟೂರಿನಲ್ಲಿ ಕಂಚಿನ ಪುತ್ಥಳಿ ಮಾಡಬೇಕಂತ ನಮ್ಮ ಮಾಧ್ಯಮಕ್ಕೆ ವಿನಂತಿ ಮಾಡ್ಕೋತೇನೆ.